ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, Vijaylaxmi ವ್ಲಾಗ್ಸ್ಗೆ ಸ್ವಾಗತ. ನೀವು ಹೇಗಿದ್ದೀರಾ? ನಾ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ನನ್ನ ಮಗಳು ಪೂಜೆ ಮಾಡತ್ತಾಳ, ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನಾನು ಇವತ್ತು ಪೂಜೆ ಮಾಡಾಕತ್ತಿದ್ದಿಲ್ಲ, ನನ್ನ ಮಗಳ ಮಾಡ್ಯಾಳ ಇವತ್ತು ಅಮಾಸೆಲ್ಲ. ಇನ್ನೂ ಹೂವು ಏರಿಸಿಲ್ಲ, ಏರಿಸ್ತಾಳೆ ಈಗ. ಬಾಳೆ ಗಿಡ ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡ ಹೋಗ್ಯಾವು. ಹಚ್ಚಿ ಒಂದು ವರ್ಷದ ಮೇಲೆ ಆತು. ನನಗೆ ಹಬ್ಬ ಬಂತಂದ್ರೆ ಬಾಳೆ ಎಲೆ ಕೊಳ್ಳೋದೇನು ಅವಶ್ಯಕತೆ ಇರಲ್ಲ, ಮನೆಯಲ್ಲೇ ಇರ್ತಾವೆ. ಗಣೇಶನ ಹಬ್ಬಕ್ಕೆಲ್ಲ ಇಲ್ಲೇ ಬಾಳೆ ಕಂಬ ಕಡ್ದು ಕಡ್ದು ಗಣಪನ ಮುಂದೆ ಇಟ್ಟಿರ್ತೇವೆ. ಗಣಪನ ಹಬ್ಬ, ವರಮಹಾಲಕ್ಷ್ಮಿ. ನೋಡಿ ಫ್ರೆಂಡ್ಸ್, ನನ್ನ ಮಕ್ಳು ಅಂಡರ್ವೇರ್, ಬನೀನ್, ಶಾರ್ಟ್ಸ್ ಹುಡ್ಕೊಳಕ್ಕೆ ಹೋಗಿ ಈ ಥರ ಎಲ್ಲ ಕಿತ್ತಾಡ್ಯಾರ. ನಿನ್ನ ರಾತ್ರಿ ಮಡಚಿಟ್ಟೇನಿ, ಎಲ್ಲ ಕಿತ್ತು ಹಾಕ್ಯಾರ. ಈಗ ಮಡಚಿ ಎಲ್ಲ ಕ್ಲೀನ್ ಮಾಡಿ ಸಿಗ್ತೇನೆ ಫ್ರೆಂಡ್ಸ್ ನಿಮ್ಗೆ. ನೋಡಿ ಫ್ರೆಂಡ್ಸ್, ಎಲ್ಲ ಕ್ಲೀನ್ ಆಯ್ತು. ಈಗ ಟಿಫನ್ ಮಾಡ್ತೇನೆ. ರೂಮು ಎಲ್ಲ ಕ್ಲೀನ್ ಆಗೈತಿ. ಈಗ ಚಿತ್ರಾನ್ನ ಚುರುಮರಿ ಹಾಕೊಂಬಂದೇನಿ. ಈಗ ಟಿಫನ್ ಮಾಡಿ ಸಿಗ್ತೇನೆ ಫ್ರೆಂಡ್ಸ್. ಫ್ರೆಂಡ್ಸ್, ಅವಲಕ್ಕಿ ಮಾಡೇನಿ. ಸಾಯಂಕಾಲ ಟಿಫನ್ಗೆ ಮಗಳು ಸ್ಕೂಲಿಂದ ಬಂದ್ಲ, ಅದಕ್ಕೆ ಅವಲಕ್ಕಿ ಮಾಡೇನಿ. ಫ್ರೆಂಡ್ಸ್, ಕಡ್ಲಿ ಹುರಿತೀನಿ ಈಗ. ಹಸಿ ಕಡ್ಲಿ ಮೊನ್ನೆ ಮಾರ್ಕೆಟಿಂದ ತಂದಿದ್ದೆ. ಈಗ ಕಡ್ಲಿ ಹುರಿದು ತೋರಿಸ್ತೀನಿ ನಿಮಗೆ. ಈಗ ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿ ಒಂದು ರೌಂಡ್ ಕೈ ಆಡ್ಬಿಡು. ನೋಡಿ ಫ್ರೆಂಡ್ಸ್, ಈ ಥರ ಆಗೈತಿ. ಈ ಸೀಸನ್ ಎಲ್ಲ ಹಸೆ ಕಡ್ಲಿ ತಂದಿದ್ವಿ, ಅದಕ್ಕೆ ಅದು ಹುರಿದು ಉಪ್ಪು ಹಾಕಿ ಹುರಿದೇವಿ. ತಿನ್ನಕ್ಕೆ ಚಲೋ ಚಲೋ ಅನಿಸುತ್ತೆ ಸಾಯಂಕಾಲ.